ಹಲೋ ಸರ್,
ಹಲೋ ಮಾಮ.
ಹೇಳಿ. ಹಾ
ಹಲೋ ಮಾಮ. ಹಲೋ
ಮಾಮ ಹೇಳಿ.
ಮಾಮ, ಅಪ್ಪ ಸತ್ತೋಯ್ತು ಕಮ್ಮಮ್ಮ. ಹಲೋ,
ಯಾರು ಹೇಳಿ?
ನಾನ್ ವೆಂಕಟೇಶ.
ವೆಂಕಟೇಶ್. ಈಗ ಮೊನ್ನೆ
ಹ್ಮ್.
ಅವರಪ್ಪ ಸತ್ತೋತಲ್ಲ ಮೊನ್ನೆ.
ಹಲೋ
ಮಗ ಇದು ವೆಂಕಟೇಶ್ವರಪ್ಪ ತೀರೋಯ್ತು ಮೊನ್ನೆ ತೀರೋಗಿಲ್ಲ. ವೆಂಕಟೇಶ ಮೊನ್ನೆ ಮೊನ್ನೆ ವೆಂಕಟೇಶ್ವರಪ್ಪ ತಿರ್ಗಾ ತೀರೋಯ್ತಂತೆ. ಹಾ ಮೊನ್ನೆ ತೀರೋಯ್ತು ಅವರಪ್ಪನಲ್ವಾ? ಮತ್ತೆ ತಿರ್ಗಾ ತೀರೋಯ್ತು ಅಂತಂದ್ರೆ. ಹಲೋ ತೀರೋತಾರಲ್ಲ ಅವರು.
ಹಲೋ, ಹಾ
ಅಲ್ಲೇ ಮೂರ್ ತಿಂಗಳಾಯ್ತು ತೀರೋಗಿ ಮೊನ್ನೆ ಅಯ್ಯ.
ಅಯ್ಯ ನರಸಿಂಹಣ್ಣ, ಆ ಮೊನ್ನೆ ಅಲ್ಲ, ನಮ್ ಮಲ್ಸಂದ್ರ
ಆ ಹ್ಮ್ ಮನ್ಸರ್ದಾಗ ವೆಂಕಟೇಶ್ ಅಂದ್ರ ಯಾರು?
ನಿಮ್ ಮನೆಯವ್ರ ಮನೆ ಪಕ್ಕ ಇಲ್ವಾ?
ಬೆಳಗುಂಬ ವೆಂಕಟೇಶ್ ನೋಡಿದ್ವಿ, ಅದೇ ಇದು ದಳದಾಗ ಅವರಲ್ಲ ಅವ್ರ ಯಾರು ಬೆಳಗುಂಬ.
ಏಯ್, ನಾನು ಈಗ ಮೊನ್ನೆ ಅಯ್ಯ ಇಲ್ವಾ,
ಹಾ
ಅವರು ಸತ್ತೋಗಿದ್ರಲ್ಲ ಮೊನ್ನೆ ಮೂರ್ ತಿಂಗಳ ಹಿಂದೆ.
ಮೂರ್ ತಿಂಗಳು ಮೂರು ಅಲ್ಲಿ ನಾಲ್ಕು ತಿಂಗಳು ಆಗ್ತಾ ಬಂತು.
ಹ್ಞೂ ಸತ್ತೋಗಿದ್ರಲ್ಲ,
ಹಾ
ತಿರ್ಗಾ ಮೊನ್ನೆ ಬದುಕಿದ್ರು.
ಏ ಅವರೆಲ್ಲ ಇಲ್ವ ಮಗ ಮಣ್ಣಿಗೆ? ಆ ಮಣ್ಣು ಮುಚ್ಚಿದ್ರಲ್ಲ.
ಮಣ್ ಮುಚ್ಚಿದ್ರು, ತಿರ್ಗಾ ಆಮೇಲೆ ಮಣ್ ಮುಚ್ಚಿ ಆದ್ಮೇಲೆ ತೆಗ್ದು ಅವಾಗ ಉಸಿರಾಡ್ತಿತ್ತು.
ಹಾ ಏನ್ ಗತಿ ಅಯ್ಯೋ, ಈಗ ಏನ್ ಮಾಡೋದು?
ಅಲ್ಲ, ಮಣ್ ಮುಚ್ಚಿದ್ವಲ್ಲ, ತಿರ್ಗಾ ಜೆ ಸಿ ಬಿ ತಗ್ಸುದು, ಉಸಿರಾಡ್ತಿತ್ತು.
ಹಾ ಹಾ
ತಿರ್ಗಾ ಮಣ್ಣೆಲ್ಲ ತೆಗ್ದು ಕ್ಲೀನ್ ಮಾಡಿ ಸ್ನಾನ ಮಾಡ್ಸಿ ತಿರ್ಗಾ ಚೆನ್ನಾಗ್ ಊಟ ಮಾಡ್ಕೊಂಡೆಲ್ಲ ಓಡಾಡ್ಕೊಂಡಿತ್ತು.
ಹಾ ಹಾ
ತಿರ್ಗಾ ಈಗ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಪ್ರಾಣ ಹೊರಟೋಯ್ತಣ್ಣ.
ಯಾರು ಇದು ನಿಮ್ಗ್ ಉಸಿರೈತೆ ನೋಡ್ಕೊಳ್ರಿ.
ಆ
ನಿಮ್ಗು ನಿಮ್ಗ್ ಉಸಿರೈತೇನ?
ಯಾ ನೀನ್ ಯಾರ್ ನರಸಿಂಹಣ್ಣ? ನರಸಿಂಹಣ್ಣ ಅಲ್ಲ ನೀನ್, ಯಾವನ ನೀನ್ ಹಿಜಡ ನನ್ ಮಗ ನೀನು. ನರಸಿಂಹಣ್ಣ ಹಿಂಗೆಲ್ಲ ಮಾತಾಡಲ್ಲ ನಮ್ ನರಸಿಂಹಣ್ಣ, ಗೊತ್ತಾ?
ನಾನ್ ನರಸಿಂಹಣ್ಣಲ್ಲ.
ಹ, ಅದಕ್ಕೆ ನಾನು ಹೇಳ್ತಿರೋದು, ನಮ್ ನರಸಿಂಹಣ್ಣ ಈ ತರ ಮಾತಾಡಲ್ಲ.
ಬಿ- ಆ,
ನಮ್ ನರಸಿಂಹಣ್ಣ ದೇವ್ರಂತ ಮನ್ಸ ಅವನು.
ನ- ನರಸಿಂಹಣ್ಣ ನಾನು B N Narasimharaju.
ಹ್ಮ್, B N Narasimharaju
ಹ್ಮ್
ಅವ ನಮ್ ನರಸಿಂಹಣ್ಣ ಅಲ್ವಾ?
ಅಲ್ಲ ಅಲ್ಲ, B N Narasimharaju, B N Narasimharaju late Narasiyappa.
ಹ? O, B N Narasimharaju late Narasiyappa.
ಹ್ಮ್ ಹೌದು ನೋಡಿ, ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರ ನರಸಿಂಹಣ್ಣ ಬೇರೆ.
ನರಸಿಂಹಣ್ಣ ಅಲ್ಲ, B N Narasimharaju Ballapura.
Late Narasiyappa.
ಹಾ, ಲೇಟ್ ನರಸಿಯಪ್ಪ.
ಹಾ
ಆಗ ಅವ್ರಿಗೆ ಮಾಡಿರೋದು. ಈಗ ತಿರ್ಗಾ ಮಣ್ ಮಡಿಕೊಂಡಿದ್ದೀವಿ, ಜಾಸ್ತಿ ಜನ ಸೇರಂಗಿಲ್ವಲ್ಲ.
ಹಾ ಹಾ ಹಾ
ಅವಾಗ ಬಾರಣಿ, ಈಗ ಬಂದ್ಬಿಡು ಜಲ್ದಿ.
ನಮ್ ಬರಲ್ಲ.
ಯಾಕೆ?
ಮೂರ್ನಾಲ್ಕು ಸಲ ಮಣ್ಣು ಮಾಡ್ತಾರ ಯಾರನ್ನ?
ಹಾ,
ಮೂರ್ನಾಲ್ಕು ಸಲ ಮಣ್ಣು ಮಾಡ್ತಾರ.
ಏ ಮೂರ್ನಾಲ್ಕು ಸರ ಅಲ್ಲ,
ಹಾ
ಮೊನ್ನೆ ಮಾಡಿದ ನಾಲ್ಕು ತಿಂಗಳಿಂದೆ ಈಗ ತಿರ್ಗಾ ಎರಡನೇ ಸರಿ.
ಓ ನಮ್ಮ ನಮ್ಮ ಕರ್ಮನ ಎಲ್ಲರೇ ನಮ್ಗೆ ಇವಾಗ ಅವರೆಲ್ಲ ಬಂದು ಹಿಡ್ಕೊಂಡು ಅಟ್ಟಾಡ್ಕೊಂಡು ಹೋದ್ರೆ ನಮ್ಮ ಮನೆಗೆಲ್ಲ ವಾರ ವಾರ ಸತ್ತು ಹೋಗ್ತಾರ, ತಿರ್ಗಿ ಯಾವ ಮಣ್ಣಿಗೆ ಬಂದಿದ್ಯಾ ಅಂತಾರ.
ಯಾರು ಹೋಯ್ತಾರೆ?
ಅವ್ರ ಮಕ್ಳು ಅವ್ರು ಇವನು ವೆಂಕಟೇಶ, ಆಮೇಲೆ ಇವ್ರು ಆ ಪಾತಯ್ಯ ಇವರೆಲ್ಲನ.
ಏ ನಾನೇ ಅಲ್ವಾ ಮಾಡಿರೋದು, ವೆಂಕಟೇಶನೇ ಮಾಡಿರೋದು ನನ್ ಫೋನು. ಯಾಕೆ ಉಯ್ಯಕ್ ಹೋಗ್ತಾರೆ? ಬಾ ಈಗ.
ತಡಿ ಒಂಚೂರು ಇಡ್ಸಿ ಒಂಚೂರು. ಹಾ ಹಾ
ಅಲೋ, ನಾಲ್ಕ್ ತಿಂಗಳಿಂದ ನಿಮ್ಮ ಅವ್ವ ಎಲ್ಲ ಬಂದಿದ್ರಲ್ಲಪ್ಪ, ಅವ್ವ ಎಲ್ಲ ಮನೆಗೆ.
ಓ ನಾವು ಇದಕ್ಕೂ ಹೋಯ್ದ್ವಲ್ಲ, ಚಿಕ್ಕಂದೂರ್ಗೂ ಹೋಯ್ದ್ವಲ್ಲ.
ಹ್ಮ್, ಬಂದಿದ್ರಲ್ಲ.
ಹಾ
ಬಂದೆಲ್ಲ ಆದ್ಮೇಲೆ ಮಣ್ ಮಾಡಿ ಬಂದಿದ್ದು. ಅವತ್ತು ಹಾಲು ತುಪ್ಪ ಬಿಡಕ್ ಹೋದ, ಮಣ್ಣಿಂಗ್ ಅಳ್ಳಾಡ್ತಾ ಇತ್ತು.
ಹಾ
ಏನ್ ಮಣ್ಣಿಂಗ್ ಅಳ್ಳಾಡ್ತೈತಲ್ಲ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ದೋ, ಜೆ ಸಿ ಬಿ ತರಿಸಿ ಮಣ್ ತೆಗಿಸ್ತು.
ಹಾ ಹಾ
ನೋಡ್ರೆ ಒಳಗಡೆ ಹಣ್ಣು ಇದೆಲ್ಲ ನಾವು ಗುಂಡಿ ಮೇಲೆ ಬಾಳೆಹಣ್ಣೆಲ್ಲ ಇಕ್ ಬಂದಿದ್ವಲ್ಲ, ಬಾಳೆಹಣ್ಣು ಕಾಯಿ ಎಲ್ಲ ತಿಂತಾ ಇತ್ತು ಒಳಗಡೆ.
ಹಾ ಹಾ ಆಮೇಲೆ
ಏನ್ ಆಮೇಲೆ ನಾನು ಕತೆ ಹೇಳ್ತಾ ಇದ್ದೀರಾ?
ಓಯ್, ಬಾಳೆಹಣ್ಣು ಗುಂಡಿ ಮೇಲೆ ಇಕ್ಕಿರೋದು, ಗುಂಡಿ ಗುಂಡಿ ಮೇಲೆ ಮಣ್ಣು ಮುಚ್ಚಿಕ್ಕಿರೋದ, ಒಳಗಡೆಗೆ ಎದ್ದು ಕುತ್ಕೊಂಡ್ ತಕ್ಕ ತಿಂತಿತ್ತ.
ಹೂ ಕಣ್ಣ ಮಾಮ.
ಗಾಳಿ ಮಗ ಬಯಲ್ ಗಿಲ್ತ್ ನನ್ನ ನಾನು ನಾನು ನನಗೇನ ಹಿಡ್ದೈತೆ ನೋಡೋಣ.
ಆ
ಮಗ, ಏ ಮಗ, ಅಲ್ಲಿ ಇದೇನಿದು ಬೆಳ ಬೆಳಿಗ್ಗೆ ಇದು ಹೋಟೆಲ್ ಐತೆ.
ಹಲೋ
ಹಲೋ ಸ್ವಾಮಿ, ನನಗೆ ಫೋಟೋ ನೋಡಿ ಇನ್ನಲ್ಲ.
ಅದನ್ನೇ ಈಗ ಆಮೇಲೆ ಕಾಯಿ ಬಾಳೆಹಣ್ಣು ತಿಂತಿದ್ದಲ್ಲ, ತಿರ್ಗಿ ಎಬ್ಬರ್ಸ್ಕೊಂಡ್ ಕರ್ಕೊಂಡ್ ಬಂದ ಮನೆಗೆ.
ಹಾ ಹಾ
ಓಡಾಡ್ಕೊಂಡಿತ್ತು ಮೊನ್ನೆ ಎಲ್ಲ ಪೆನ್ಷನ್ ಬಂತು,
ಹಾ
ಪೆನ್ಷನ್ ತಂದಿತ್ತಪ್ಪ. ರಾತ್ರಿ ಮನೆ ಕಂಡಿದ್ದೆ, ಬೆಳಗಿನ ಜಾವ ಹಾಲ್ ಕರೆಯಕ್ಕೆ ಅಂತ ಎದ್ದು ಮಕ ನೋಡ್ತೀನಿ, ಮಾಮ ಮಾತಾಡ್ತಿಲ್ಲ ಅಪ್ಪ.
ಹೊಸ ಮೊನ್ನೆ ಇದೆಲ್ಲ ಎರಡ್ ಮೂರ್ ತಿಂಗ್ಳಾಗ ಮಾರ್ದು ಅಂದ್ರಿ.
ಅಯ್ಯೋ ಹಸ ಅಲ್ಲ ಕಡೆ ನಮ್ಮಪ್ಪ.
ನಾ ಈಗ ನಮ್ಮವ್ವ ಹೇಳ್ತಿದ್ದ ಹೇಳ್ತಿದ್ದಾಳೆ ವೆಂಕಟೇಶು.
ಆ
ನಮ್ಮವ್ವ ಹೇಳ್ತೀನಿ, ನಮ್ಮವ್ವ ಹೇಳ್ತೀನಿ, ಅಲ್ಲಿ ಅಗ್ಗೇರಿಗೆ ಹೋಯ್ತಿ, ನಮ್ ಅದು ಹುಷಾರಿಲ್ವಲ್ಲ ನಮ್ಮ ನಮ್ಮ ಅಣ್ಣಾರ್ಗೆ ಅಲ್ಲಿ ಅಗ್ಗೇರಾಗಿ ಮೆಡಿಕಲ್ ಕಾಲೇಜಾಗ ಐತೆ, ಫೋನ್ ಮಾಡ್ತೀನಿ ತಡಿ ನೋಡೋಣ, ಕೇಳ್ತೀನಿ ವೆಂಕಟೇಶ್.
ಅಲ್ಲ ಮಾಮ,
ನೀನು ಅಲ್ಲ ಇವಾಗ ಕುಡಿಯೋದ್ ಬಿಟ್ಟಿದ್ದಲ್ಲ, ತಿರುಗಿ ಕುಡಿಯೋದ್ ಕಲ್ತಿದ್ಯಾ?
ಈಗ ಎಂಟೂವರೆಗೆ ಮಣ್ಣು ಮಡಿಕೊಂಡಿದೀವಿ, ಆಮೇಲೆ ರಾವು ಕಾಲ ಅಂತೆ ಬಂದ್ಬಿಡು ಸೀದಾ ಮಣ್ಣು ಮಾಡ್ಬಿಟ್ಟು ಹಂಗೆ ಮಟನ್ ಬೇಯಿಸಿದೀನಿ, ಊಟ ಮಾಡ್ಕೊಂಡು ಹೋಗ್ಬಿಡ.
ಹಾ
ನಾವು ಮಟನ್ ಮಾಡಿಸ್ತೀನಿ ಮಟನ್ ಮಾಡಿಸ್ತೀನಿ.
ತಿರ್ಗಿ ಕುಡಿಯೋದ್ ಕಲ್ತಿದ್ಯಾ? ಅಯ್ಯ ನಿನ್ ತಾಯಿನ ಯಾಕೆ ನನಗೆ ನನ್ ನನಗ್ ಮೊದ್ಲು ನನಗ್ ಮೆಟ್ಲ ಹೊಡ್ಕೋಬೇಕು, ನಮ್ ನಿಂತ ತಿಕ್ಕಲ್ ನನ್. ಅಯ್ಯ ಅಯ್ಯೋ ಮಾತ್ರೆ ಕೊಡು. ಅಯ್ಯಪ್ಪ.
ಹಲೋ.